ಗರುಡ ಪುರಾಣದ ಪ್ರಕಾರ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗುವವರು ಯಾವ ಶಿಕ್ಷೆಗೆ ಗುರಿಯಾಗುತ್ತಾರೆ? ಗರುಡ ಪುರಾಣದ ಪ್ರಕಾರ ಲೈಂಗಿಕ ದೌರ್ಜನ್ಯ ಎಸಗುವುದು ಮಹಿಳೆಯರ ಮೇಲೆ ಕೆಟ್ಟ ದೃಷ್ಟಿ ಬೀರುವ ವ್ಯಕ್ತಿಗಳಿಗೆ ಮರಣದ ನಂತರವೂ ಶಿಕ್ಷೆ ತಪ್ಪಿದ್ದಲ್ಲ. ಅಂತಹವರು ಭೀಕರ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಇಂತಹವರಿಗೆ ನರಕದಲ್ಲಿಯೂ ನೋವು ತಪ್ಪಿದ್ದಲ್ಲ ಎನ್ನುತ್ತದೆ ಗರುಡ ಪುರಾಣ. ಹಿಂದೂ ಧರ್ಮದ 18 ಮಹಾಪುರಾಣಗಳಲ್ಲಿ ಗರುಡ ಪುರಾಣವೂ ಒಂದು. ಈ ಪುರಾಣವು ಮನುಷ್ಯ ಜನ್ಮದಲ್ಲಿ ಪಾಪಗಳನ್ನು ಮಾಡಿದರೆ ಮರಣದ ನಂತರ ನರಕವನ್ನು ಸೇರುತ್ತಾರೆ ಮತ್ತು ಅಲ್ಲಿ ಭೀಕರ ಶಿಕ್ಷೆಗಳನ್ನು ಅನುಭವಿಸುತ್ತಾರೆ ಎಂದು ಹೇಳುತ್ತದೆ. ಗರುಡ ಪುರಾಣದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗುವವರ ಬಗ್ಗೆಯೂ ಬರೆಯಲಾಗಿದೆ. ಅವರಿಗೆ ಎಂತಹ ಶಿಕ್ಷೆ ಸಿಗುತ್ತದೆ ಎಂಬುದನ್ನು ವಿವರಿಸಲಾಗಿದೆ. ಲೈಂಗಿಕ ದೌರ್ಜನ್ಯ ಎಸಗುವವರಿಗೆ, ಮಹಿಳೆಯರನ್ನ ಕೀಳಾಗಿ ಕಾಣುವವರಿಗೆ ಅಥವಾ ಮಹಿಳೆಯರನ್ನ ಶೋಷಿಸುವವರಿಗೆ ಮರಣದ ನಂತರ ನರಕದಲ್ಲಿ ಘೋರ ಶಿಕ್ಷೆ ಸಿಗುತ್ತದೆ ಎಂದು ಗರುಡ ಪುರಾಣವು ಹೇಳುತ್ತದೆ. ಮಹಿಳೆಯರನ್ನ ನಿಂದಿಸುವ ವ್ಯಕ್ತಿಯು ನರಕಕ್ಕೆ ಹೋದಾಗ ಅಂತಹ ವ್ಯಕ್ತಿಯನ್ನ ಕುದಿಯುವ ಎಣ್ಣೆಯಲ್ಲಿ ಎಸೆಯಲಾಗುತ್ತದೆ. ಆ ವ್ಯಕ್ತಿಯ ದೇಹದ ಮೇಲೆ ಕಬ್ಬಿಣವನ್ನ ಕರಗಿಸಿ ಸುರಿಯಲಾಗುತ್ತದೆ ಎಂದು ಮಹಿಳೆಯರನ್ನ ಹಿಂಸಿಸಿದವರಿಗೆ ವಿಧಿಸುವ ಭೀಕರ ಶಿಕ್ಷೆಗಳ ಬಗ್ಗೆ ಗರುಡ ಪುರಾಣವು ತಿಳಿಸಿದೆ. ಹಾಗಾದರೆ ಗರುಡ ಪುರಾಣದ ಪ್ರಕಾರ ಮಹಿಳೆಯರ ವಿಚಾರದಲ್ಲಿ ಯಾವ ತಪ್ಪು ಮಾಡಿದರೆ ಏನು ಶಿಕ್ಷೆ? ಮುಂದಿನ ಸಾಲುಗಳಲ್ಲಿ ನೋಡೋಣ ಬನ್ನಿ. ಮಹಿಳೆಯನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡುವ ವ್ಯಕ್ತಿಗೆ ಶಿಕ್ಷೆ. ಅನ್ಯ ಮಹಿಳೆಯನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡುವ ಅಥವಾ ಅವಳನ್ನ ಲೈಂಗಿಕವಾಗಿ ಶೋಷಿಸಲು ಪ್ರಯತ್ನಿಸುವ ಪುರುಷರ ಆತ್ಮ ನರಕಕ್ಕೆ ಹೋಗುತ್ತದೆ. ಅಂತಹವರನ್ನ ಕಾಯುತ್ತಿರುವ ಕಬ್ಬಿಣದ ಕಂಬಕ್ಕೆ ಕಟ್ಟಿ ಹಾಕಲಾಗುತ್ತದೆ. ಅನಂತರ ಆತ್ಮವು ತಾನು ಪಾಪ ಮಾಡಿದ ಕ್ಷಣದ ಬಗ್ಗೆ ಯೋಚಿಸುತ್ತದೆ ಮತ್ತು ಭಯಾನಕ ನೋವನ್ನು ಅನುಭವಿಸುತ್ತದೆ. ಕಾದ ಕಬ್ಬಿಣದಿಂದಲೇ ಇಡೀ ದೇಹ ಸುಟ್ಟು ಹೋಗುತ್ತದೆ. ಜೊತೆಗೆ ಭಯಾನಕ ನೋವನ್ನು ಅನುಭವಿಸುತ್ತದೆ. ಅಲ್ಲದೆ ಮುಂದಿನ ಜನ್ಮದಲ್ಲಿ ಆತ್ಮವು ಹುಲಿ ಅಥವಾ ಸಿಂಹವಾಗಿ ಹುಟ್ಟಬೇಕಾಗುತ್ತದೆ. ಮನುಷ್ಯ ಜನ್ಮ ಮತ್ತೆ ಸಿಗುವುದು ಇಂತಹವರಿಗೆ ದುರ್ಲಭ. ಅಪ್ರಾಪ್ತ ವಯಸ್ಸಿನ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ. ಗರುಡ ಪುರಾಣದಲ್ಲಿ ಹೇಳಿರುವಂತೆ ಕನ್ಯೆ ಅಥವಾ ಅಪ್ರಾಪ್ತ ಯುವತಿಗೆ ಲೈಂಗಿಕ ದೌರ್ಜನ್ಯವನ್ನು ಎಸಗುವ ಪುರುಷರು ತಮ್ಮ ಮುಂದಿನ ಜನ್ಮದಲ್ಲಿ ಹೆಬ್ಬಾವಿನ ಮರಿಯಾಗಿ ಹುಟ್ಟಬೇಕಾಗುತ್ತದೆ. ನರಕಕ್ಕೆ ಹೋದ ನಂತರ ಯಮಕಿಂಕರರು ಅವರನ್ನ ಯಮರಾಜನ ಮುಂದೆ ತಂದು ನಿಲ್ಲಿಸುತ್ತಾರೆ. ಆಗ ಯಮರಾಜನು ಅಂತಹ ಪಾಪಿಗಳಿಗೆ ಅತ್ಯಂತ ಕಠಿಣ ಶಿಕ್ಷೆಯನ್ನು ನೀಡುತ್ತಾನೆ. ನರಕವನ್ನು ತಲುಪಿದ ನಂತರ ಯಮದೂತರು ಅಂತಹ ದೇಹಾತ್ಮಗಳನ್ನು ಕುದಿಯುವ ಎಣ್ಣೆಯಲ್ಲಿ ಹುರಿಯುತ್ತಾರೆ ಮತ್ತು ಅವರಿಗೆ ಭೀಕರವಾದ ದೈಹಿಕ ಹಿಂಸೆ ನೀಡುತ್ತಾರೆ ಎಂದು ಗರುಡ ಪುರಾಣವು ಹೇಳುತ್ತದೆ. ಹೆಣ್ಣು ಭ್ರೂಣ ಹತ್ಯೆಗೆ ಉಂಟು ದೊಡ್ಡ ಶಿಕ್ಷೆ.
ತಾಯಿಯ ಗರ್ಭದಲ್ಲಿರುವ ಹೆಣ್ಣು ಭ್ರೂಣವನ್ನು ಕೊಲ್ಲುವ ಪಾಪವನ್ನು ಮಾಡುವವರಿಗೆ ಕಠಿಣ ಶಿಕ್ಷೆ ಇದೆ ಎಂದು ಗರುಡ ಪುರಾಣವು ಎಚ್ಚರಿಸುತ್ತದೆ. ಅಂತಹ ಜನರನ್ನು ಶಿಶುಹತ್ಯೆ ಅಪರಾಧಿಗಳೆಂದು ಪರಿಗಣಿಸಲಾಗುತ್ತದೆ. ನರಕದಲ್ಲಿ ಯಮದೂತರು ಅಂತಹ ಪಾಪಿಗಳನ್ನು ಪ್ರಾಣಿಗಳಂತೆ ನಡೆಸಿಕೊಳ್ಳುತ್ತಾರೆ. ಮುಂದಿನ ಜನ್ಮದಲ್ಲಿ ಭ್ರೂಣಹತ್ಯೆಯಂಥ ಪಾಪ ಮಾಡಲು ಧೈರ್ಯ ಮಾಡದಂತೆ ಅವರನ್ನು ಕಠಿಣವಾಗಿ ಶಿಕ್ಷಿಸುತ್ತಾರೆ. ಸ್ನೇಹಿತನ ಹೆಂಡತಿಯೊಂದಿಗೆ ಲೈಂಗಿಕ ಸಂಪರ್ಕ ಹೊಂದುವವರು. ಕೆಲವು ಪುರುಷರು ತಮ್ಮ ಸ್ನೇಹಿತರಿಗೆ ಮೋಸ ಮಾಡಲು ಪ್ರಯತ್ನಿಸುತ್ತಾರೆ ಮತ್ತು ಅವನ ಪತ್ನಿಯರೊಂದಿಗೆ ಸಂಬಂಧ ಹೊಂದಿರುತ್ತಾರೆ. ಅಂಥವರಿಗೆ ಯಮರಾಜನ ನರಕದಲ್ಲಿ ಅತ್ಯಂತ ಭೀಕರ ಶಿಕ್ಷೆಯನ್ನು ನೀಡುತ್ತಾನೆ. ಅಂತಹ ಜನರು ಹಲವು ವರ್ಷಗಳ ಕಾಲ ನರಕದಲ್ಲಿ ಹಿಂಸೆ ಅನುಭವಿಸಿದ ನಂತರ ಭೂಮಿಗೆ ಹಿಂತಿರುಗುತ್ತಾರೆ. ಅಂಥವರು ಕತ್ತೆಯಾಗಿ ಹುಟ್ಟಬೇಕಾಗುತ್ತದೆ. ಗುರುವಿನ ಪತ್ನಿಯ ಮೇಲೆ ಕೆಟ್ಟ ದೃಷ್ಟಿ ಬೀರುವ ವ್ಯಕ್ತಿ. ಗುರುಪತ್ನಿ ಶಿಷ್ಯನಿಗೆ ತಾಯಿ ಇದ್ದಂತೆ. ಅಂತಹ ಮಹಿಳೆಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದರೆ ಯಮರಾಜನು ಅಂಥವರನ್ನ ಮುಂದಿನ ಜನ್ಮದಲ್ಲಿ ಹಲ್ಲಿಯಾಗಿ ಹುಟ್ಟುವಂತೆ ಮಾಡುತ್ತಾನೆ. ಕಾಮದ ದೃಷ್ಟಿಯಿಂದ ತಮ್ಮ ಗುರುವಿನ ಪತ್ನಿಯನ್ನ ಅವಮಾನಿಸುವವರನ್ನ ಬೆತ್ತಲೆಗೊಳಿಸಿ ನರಕದಲ್ಲಿ ಬಿಸಿ ಕಬ್ಬಿಣದ ಸರಳುಗಳಿಂದ ಸುಡಲಾಗುತ್ತದೆ. ಅಸ್ವಾಭಾವಿಕ ಅಪರಾಧಗಳನ್ನು ಮಾಡುವವರು ನರಕಕ್ಕೆ ಹೋಗಿ ಶಿಕ್ಷೆ ಅನುಭವಿಸಿ ಮುಂದಿನ ಜನ್ಮದಲ್ಲಿ ಹಂದಿಗಳಾಗಿ ಹುಟ್ಟಬೇಕಾಗುತ್ತದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.